ಕಥೆ ಹದಿನಾರನೇ ಶಿಲೆ. ಜಪಾನ್ ದೇಶದ ಕ್ಯೂಟೋ ನಗರದ ಮಧ್ಯಭಾಗದಲ್ಲಿ ಒಂದು ಅದ್ಭುತ ಜೆನ್ ಹೂದೋಟವಿದೆ. ಅದರ ನಡುವೆ ಒಂದು ಸ್ಥಳದಲ್ಲಿ ಮರಳಿನ ಹಾಸಿನ ನಡುವೆ ಹದಿನೈದು ಶಿಲೆಗಳಿವೆ. ಇದರ ಹಿಂದೆ ಒಂದು ಪುಟ್ಟ ಕಥೆ ಇದೆ, ಹೇಳ್ತೇನೆ ಕೇಳಿ. ಮೊದಲಿಗೆ ಆ ತೋಟವು ಹೀಗಿರಲಿಲ್ಲ. ಆಗ ಅಲ್ಲಿ ಹದಿನಾರು ಶಿಲೆಗಳಿದ್ದವು. ಅದು ಸಂಪೂರ್ಣಗೊಂಡಾಗ ಆ ಹೂದೋಟವನ್ನು ರೂಪಿಸಿದ ಮಾಲಿಯು ತೋಟವನ್ನು ನೋಡಲು ಆ ದೇಶದ ರಾಜನನ್ನು ಆಮಂತ್ರಿಸಿದ. ಅದನ್ನು ನೋಡಿದ ರಾಜ, ಆಹಾ, ಎಂಥ ಸುಂದರ ಹೂದೋಟ, ಇಂಥದನ್ನು ನಾನು ನೋಡಿಯೇ ಇಲ್ಲ ಎಂದು ಉದ್ಗರಿಸಿದ. ಇದು ಕ್ಯೂಟೋದಲ್ಲಿ ಮಾತ್ರವಲ್ಲ, ಇಡೀ ಜಪಾನಲ್ಲಿಯೇ ಅತ್ಯಂತ ಸುಂದರ ತೋಟ. ಅದರಲ್ಲಿಯೂ ಈ ಶಿಲೆ ಇದೆಯಲ್ಲ, ಇದಂತೂ ಎಲ್ಲದಕ್ಕಿಂತ ಸುಂದರ ಶಿಲೆ ಎಂದು ಒಂದು ಶಿಲೆಯನ್ನು ತೋರಿಸಿದ. ಒಡನೆಯೇ ಮಾಲಿ ರಾಜನ ಮೆಚ್ಚುಗೆಗೆ ಪಾತ್ರವಾಗಿದ್ದ ಶಿಲೆಯನ್ನು ಕೈಗೆತ್ತಿಕೊಂಡು ಎಲ್ಲರೂ ನೋಡುತ್ತಿದ್ದ ಹಾಗೆ ದೂರಕ್ಕೆ ಎಸೆದು ಬಿಟ್ಟ. ರಾಜನಿಗೆ ತುಂಬಾ ಆಶ್ಚರ್ಯವಾಯಿತು. ಈಗ ಸರಿಯಾಯಿತು ಪ್ರಭುಗಳೇ, ವಿಶೇಷವಾಗಿರುವ ಯಾವ ಶಿಲೆಯೂ ಈಗ ಈ ತೋಟದಲ್ಲಿಲ್ಲ. ಪ್ರತಿಯೊಂದು ಉಳಿದೆಲ್ಲದರ ಜೊತೆ ಸಾಮರಸ್ಯದಲ್ಲಿದೆ. ಒಂದು ತೋಟವೆಂದರೆ ನಮ್ಮ ಬದುಕಿನ ತರಹವೇ, ಪ್ರತಿಯೊಂದು ಉಳಿದೆಲ್ಲವುಗಳ ಜೊತೆ ಅನ್ಯೋನ್ಯವಾಗಿ ಹೊಂದಿಕೊಂಡಿರಬೇಕು. ಒಂದು ಹೆಚ್ಚು ಸುಂದರ ಎನಿಸಿದರೆ ಉಳಿದವು ಕುರುಪಿ ಅನಿಸಲು ಪ್ರಾರಂಭವಾಗ್ತದೆ ಎಂದು ಹೇಳಿದ.